ಹಿಂಡಿ ಅಥವಾ ಚಟ್ನಿ ಪುಡಿ ಈ ಸೀರೀಸ್ನಾಗ ಮತ್ತೊಂದು ರೆಸಿಪಿನ ನಾ ಇವತ್ತು ಶೇರ್ ಮಾಡಕತ್ತೀನಿ ರೀ. ನಮ್ಮ ಉತ್ತರ ಕರ್ನಾಟಕದ ಖಾನಾವಳಿ ಸ್ಟೈಲ್ ಕುರಶಾನಿ ಹಿಂಡಿ. ನಮಸ್ತೆ ಫ್ರೆಂಡ್ಸ್, ನಾನು Geetha. Welcome back to PaakaShringara. ಮೊದ್ಲು ಕಡಾಯಾಗ ನಾನು ಒಂದು ಎರಡು ಕಪ್ಪಷ್ಟು ಕುರೇಶಾನಿ ಹಾಕಕತ್ತೀನಿ ರೀ. ಹೈ ಫ್ಲೇಮ್ನಾಗ ಇದನ್ನು ಕೈ ಬಿಡ್ಲಾರ್ದ ಚಲೋತಿಂಗೆ ಹುರಿತೀನಿ. ಇದಕ್ಕೆ ಗುರೆಳ್ಳು, ಕಾರೆಳ್ಳು, ಹುಚ್ಚೆಳ್ಳು, ಕುರೇಶಾನಿ ಹಿಂಗೆ ಬೇರೆ ಬೇರೆ ಊರ್ನಾಗ ಬೇರೆ ಬೇರೆ ಹೆಸರಲ್ಲೇ ಕರೀತಾರ. ನೀವು ಏನಂತ ಕರಿತೀರಿ ಮತ್ತು ನಿಮ್ಮ ಊರು ಯಾವ್ದಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡ್ರಿ, ಹಿಂಗೆ ಚಟಪಟ ಅಂತೇಳಿ ಶಬ್ದ ಬರಕ್ಕೆ ಶುರು ಆದ್ಮೇಲೆ ಉರಿನ ಸಣ್ಣ ಮಾಡ್ರಿ. ಸಣ್ಣ ಉರಿ ಒಳಗೆ ಇದನ್ನು ಮತ್ತೆ ಸ್ವಲ್ಪ ಹೊತ್ತನ ಕೈ ಆಡಿಸ್ರಿ. ಶಬ್ದ ಪೂರ ಕಮ್ಮಿ ಆದ್ಮೇಲೆ ಇದನ್ನು ಪಟ್ನ ಒಂದು ಪ್ಲೇಟ್ನಾಗ ತೆಗೆದು ಸೈಡಿಗೆ ಎತ್ತಿಡ್ರಿ. ಈಗ ಒಂದು ಅರ್ಧ ಕಪ್ಪಷ್ಟು ಕರಿಬೇವು ಹಾಕಕತ್ತೀನಿ ರೀ. ಇದನ್ನು ಕೈ ಬಿಡ್ಲಾರ್ದ ಸಣ್ಣ ಉರಿ ಒಳಗೆ ಚಲೋ ತಿಂಗೆ ಹುರಿತೀನಿ. ಕರಿಬೇವನ್ನ ಸ್ವಚ್ಛಂಗೆ ತೊಳೆದು ಒಂದು ಕಾಟನ್ ಅರ್ಬಿಲೆ ಒರೆಸಿ ಒಣ ಆದ್ಮೇಲೆ ಹಾಕಿನ್ರಿ. ಸ್ವಲ್ಪ ಹಸಿ ಇರಬಾರ್ದು, ಫುಲ್ ಒಣ ಆದ್ಮೇಲೆ ಹುರಿಬೇಕು. ನೋಡ್ರಿ, ಕರಿಬೇವು ಹಿಂಗೆ ಚಲೋ ತಿಂಗೆ ಗರಿ ಗರಿ ಆದ್ಮೇಲೆ ಇವನು ಒಂದು ಪ್ಲೇಟ್ನಾಗ ತೆಗೆದಿಡ್ರಿ. ಆಮೇಲೆ ನಾ ಈಗ ನೆಕ್ಸ್ಟ್ ಒಂದು ಎಂಟತ್ತು ಒಣ ಮೆಣಸಿನ್ಕಾಯಿ ಹಾಕಕತ್ತೀನಿ ರೀ. ಸ್ವಲ್ಪ ಎಣ್ಣೆ ಹಾಕಿದ್ದೆ ರೀ. ಮೀಡಿಯಮ್ ಫ್ಲೇಮ್ನಾಗ ಕೈ ಬಿಡ್ಲಾರ್ದ ಇದನ್ನು ಚಲೋ ತಂಗೆ ಹುರಿತೀನಿ. ಸ್ವಲ್ಪ ಬ್ಯಾಡ್ಗಿ ಒಂದು ಸ್ವಲ್ಪ ಗುಂಟೂರು ಎರಡೂ ಒಣ ಮೆಣಸಿನ್ಕಾಯಿನ ಉಪಯೋಗ್ಸಕತ್ತೀನಿ ರೀ. ನಿಮ್ಗೆ ಎಷ್ಟು ಖಾರ ಬೇಕಂತೇಳಿ ನೋಡ್ಕೊಂಡು ಹಾಕ್ರಿ. ಇಲ್ಲಿ ಒಂದು ವಿಷಯ ನೀವೇನು ಲಕ್ಷ ಇಡಬೇಕಪ್ಪ ಅಂತಂದ್ರೆ ಮೆಣಸಿನ್ಕಾಯಿ ಕಲರ್ ಚೇಂಜ್ ಆಗಬಾರ್ದು, ಆದ್ರೆ ಮೆಣಸಿನ್ಕಾಯಿ ಚಲೋ ತಂಗೆ ಗರಿ ಗರಿ ಆಗಬೇಕು. ಅಷ್ಟಾದ್ಮೇಲೆ ಗ್ಯಾಸ್ ಆಫ್ ಮಾಡಿ ತೆಗೆದ್ಬಿಡ್ರಿ. ಆಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದ್ರಾಗ ಹುರಿದಿದ್ದ ಕರಿಬೇವು ಮತ್ತು ಹುರಿದಿದ್ದ ಒಣ ಮೆಣಸಿನ್ಕಾಯಿ ಹಾಕಿ ಮೊದಲು ಇವನ್ನ ಮಿಕ್ಸರ್ನಾಗ ನೈಸಂಗೆ ಪುಡಿ ಮಾಡ್ಕೊಂಡು ಬರಬೇಕು. ನೋಡ್ರಿ, ಇಷ್ಟಾದ್ರೆ ಸಾಕು. ಈಗ ಇದ್ರಾಗ ಬೆಳ್ಳುಳ್ಳಿ ಹಾಕಬೇಕು. ಈ ರೆಸಿಪಿಗೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಬೇಕ್ರಿ, ಅಂದ್ರೆ ಹಿಂಡಿ ಭಾಳ ಚಲೋ ಆಗ್ತೈತಿ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಬೆಳ್ಳುಳ್ಳಿ ಹೆಸರು ಹಾಕಾಕತ್ತೀನಿ ರೀ, ಸಿಪ್ಪಿ ಬಿಡಿಸಿ ಹಾಕಾಕತ್ತೀನಿ. ಆಮೇಲೆ ಒನ್ ಟೀ ಸ್ಪೂನಷ್ಟು ಜೀರಿಗೆ ಹಾಕಿ ಮತ್ತು ಇದನ್ನು ಸ್ವಲ್ಪ ಹೊತ್ತನ ಮಿಕ್ಸಿ ಮಾಡಬೇಕು. ನೋಡ್ರಿ, ಹಿಂಗೆ ಚಲೋ ತಿಂಗೆ ಒಂದು ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಆಗ್ತೈತಿ. ಇದನ್ನು ಚಂದಂಗೆ ಬಳ ತೆಗೆದು ಸೈಡಿಗೆ ಎತ್ತಿಟ್ಬಿಟ್ಟು ಆಮೇಲೆ ಇದು ಮಿಕ್ಸಿ ಜಾರ್ ಒಳಗೆ ಗುರುಳು ಹಾಕಾಕತ್ತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಚಲೋ ತಿಂಗೆ ನೈಸ್ ಆಗೋತನ ಮಿಕ್ಸಿ ಮಾಡ್ಕೋಬೇಕು. ನೋಡ್ರಿ, ಹಿಂಗೆ ಚಲೋ ತೆಂಗೆ ಪುಡಿ ಮಾಡಿದ ಮ್ಯಾಲೆ ಈಗ ಇದ್ರಾಗ ಮೊದಲು ನಾವೇನು ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡಿಟ್ಕೊಂಡಿದ್ದೀವಲ್ರಿ, ಅದನ್ನು ಹಾಕಿ ಮ್ಯಾಲೆ ಕೆಳಗೆ ಚಲೋ ತೆಂಗೆ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತನ ಮಿಕ್ಸಿ ಮಾಡಿದ್ರೆ ಆತ್ ನೋಡ್ರಿ, ಗುರಳ್ ಹಿಂಡಿ ರೆಡಿ.
ಖಾರ ಉಪ್ಪು ಎಲ್ಲ ಸರಿ ಐತಿಲ್ಲ ಅಂತೇಳಿ ಒಂದ್ಸಲ ಚೆಕ್ ಮಾಡಿರಿ. ಖಾರ ಏನರೆ ಕಡಿಮೆ ಆಗೈತಪ್ಪ ಅಂತ ಅನ್ಸಿದ್ರೆ ಸ್ವಲ್ಪ ಖಾರ ಪುಡಿ ಹಾಕಿ ಮತ್ತು ಸ್ವಲ್ಪ ಹೊತ್ತನ ಮಿಕ್ಸಿ ಮಾಡಿರಿ. ಈ ಗುರೆಳ್ಳು ಹಿಂಡಿನ ಒಂದು ಬುಟ್ಟ್ಯಾಗ ತೆಗೆದು ಚಲೋ ತೆಂಗೆ ಇದನ್ನು ಮಿಕ್ಸ್ ಮಾಡಿರಿ. ಸ್ವಲ್ಪ ಇದ್ರಾಗ ಗಂಟ್ಗಳು ಇರ್ತಾವೆ, ಗಂಟ್ಗಳನ್ನ ಒಡೆದು ಚಲೋ ತೆಂಗೆ ಮಿಕ್ಸ್ ಮಾಡಿ ಹಿಂಗೆ ಇದನ್ನು ಸ್ವಲ್ಪ ಹೊತ್ತನ ಬಿಡ್ರಿ. ಆಮೇಲೆ ಒಂದು ಏರ್ ಟೈಟ್ ಬಾಕ್ಸ್ನಾಗ ಹಾಕ್ರಿ. ಹದಿನೈದು ಇಪ್ಪತ್ತು ದಿನ ಇದನ್ನು ಸ್ಟೋರ್ ಮಾಡಿಟ್ಕೊಂಡು ನಿಮ್ಗೆ ಬೇಕಾದಾಗ ಮಸ್ತ್ ಖಾರ ಖಾರ ಹೆಲ್ದಿ ಆ್ಯಂಡ್ ಟೇಸ್ಟಿ ಗುರೆಳ್ಳು ಹಿಂಡಿನ ಊಟದ ಜೋಡಿ ಎಂಜಾಯ್ ಮಾಡಿರಿ. ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ ನೋಡ್ರಿ. ಮತ್ತು ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. ಇನ್ನೂ ತನಕ ನೀವು ನಮ್ಮ ಚಾನಲ್ PaakaShringarನ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂತಂದ್ರೆ ಈಗ ಫಟಾಫಟ್ ಅಂತೇಳಿ ಸಬ್ಸ್ಕ್ರೈಬ್ ಮಾಡಿ ಬಾಜು ಇರುವಂಥ ಬೆಲ್ನ ಮರಿದನ ಕ್ಲಿಕ್ ಮಾಡಿರಿ. Thank you.